ನಮಸ್ಕಾರ ಎಲ್ಲರಿಗೂ, welcome to B N Grow, this Charan. ನೆನ್ನೆ ನಾವು ಅನಾಲಿಸಿಸ್ ಏನು ಮಾಡಿದ್ವಿ, ಇವತ್ತು ಮಾರ್ಕೆಟ್ ಏನು ವರ್ಕ್ ಆಗಿದೆ ನೋಡಿ, ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದೆ ನೋಡಿ.
ಲಾಸ್ಟ್ ಟೈಮ್ பற்றி நான்
ನಾನು ಅನಾಲಿಸಿಸ್ ಒಂದ್ಸಲ ಪ್ಲೇ ಮಾಡ್ತೀನಿ ನೋಡ್ಕೊಳ್ಳಿ. Seventh point, low volume market. Okay, low volume market ಅಂದರೆ ಮಾರ್ಕೆಟ್ ಸೈಡ್ ವೇಸ್ ಅಲ್ಲಿ ಇರುತ್ತೆ. ಓಕೆ, ನೀವು ಇದನ್ನೇ ನೋಡ್ತಾ ಇದ್ದೀರಾ. ಮೇನ್ ಗ್ರೂಪ್ ಅಲ್ಲಿ ಇರೋರು ಮೆಸೇಜ್ ಏನಿರ್ತದೆ ಅಂದ್ರೆ today and tomorrow also low volume market. ಅಂದ್ರೆ ಇವತ್ತು ಬೆಳಿಗ್ಗೆ ಹೇಳಿದ್ದೀನಿ, ಇವತ್ತು ನಾಳೆ ಕೂಡ ಲೋ ವಾಲ್ಯೂಮ್ ಮಾರ್ಕೆಟ್. ನಿಮ್ಗೆ ಗೊತ್ತೋ ಇಲ್ವೋ, ನಾಳೆ ಕೂಡ ಸೈಡ್ ವೇಸ್. ಓಕೆ, ನೋಡ್ಕೊಳ್ಳಿ, ಇವತ್ತು ಕೇಳಿಸ್ಕೊಂಡ್ರಲ್ಲ, ನಾಳೆ ಕೂಡ ಸೈಡ್ ವೇಸ್ ಮಾರ್ಕೆಟ್ ಅಂತ ಹೇಳಿದ್ವಿ. ಇದನ್ನ ಏನು ಮಾರ್ಕೆಟ್ ಅಂತಾರೆ ನೀವು ಹೇಳಿ. ಓಕೆ, ನೆಕ್ಸ್ಟ್ ಮತ್ತೆ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಸಿಂಪಲ್, ಏನಿಲ್ಲ, ಪ್ರತಿದಿನ ಮಾರ್ಕೆಟ್ ನಮಗೆ ಸಿಂಪಲ್, ಬೇರೆಯವ್ರಿಗೆ ಎಷ್ಟು ಕಷ್ಟ ಆಗ್ತಾ ಇದೆ ಏನೋ ಗೊತ್ತಿಲ್ಲ, ನಮಗೆ ಸ್ವಲ್ಪ ಈ ಥರ ಈಸಿಯಾಗಿ ಕಾಣ್ತಾ ಇದೆ. ನಾಳೆ ಕೂಡ ಮಾರ್ಕೆಟ್ ಈ ಝೋನಲ್ಲಿ ಪ್ಲಾನ್ ಮಾಡಿ ಸೆಕೆಂಡ್ ಹಾಫಲ್ಲಿ ಫಾಲ್ ಆದರೆ ಅಪ್ಡೇಟ್ ನಾನು ಮಾಡ್ತೀನಿ. ಈ ಝೋನ್ ಒಳಗಡೆ ಯಾವುದೇ ರೀತಿ ಅಪ್ಡೇಟ್ಸ್ ಇರಲ್ಲ. ನೀವು ಸಪೋರ್ಟ್ ಹತ್ರ ಬಂದಾಗ ಸಪೋರ್ಟ್ ಕರೆಕ್ಷನ್ ಬೈ ಮಾಡ್ಕೊಳ್ಳಿ, ರೆಸಿಸ್ಟೆನ್ಸ್ ಹತ್ರ ಬಂದಾಗ ಸೆಲ್ ಮಾಡ್ಕೊಳ್ಳಿ. ಲೆವೆಲ್ ಚೇಂಜ್ ಮಾಡ್ತೀನಿ ನೋಡ್ಕೊಳ್ಳಿ. ಇವಾಗ ನೋಡ್ಕೊಳ್ಳಿ, ಇದು ಲೆವೆಲ್ಸ್. ನಾಳೆ ಇದ್ರ ಕೆಳಗಡೆ ಒಂದು ಕ್ಯಾಂಡಲ್ ಬಂದಿದೆ ಅಂದ್ರೆ ಫೈವ್ ಮಿನಿಟ್ಸ್ ಕ್ಯಾಂಡಲ್ ಬಂದ್ರೆ ಕೂಡ ಸಾಕು. I T M ಕಾಲೇ ಬೈ ಮಾಡಬೇಕು. I T M only I T M ಕಾಲು ನಿಮ್ಮ ನಿಮ್ಮ ಅನಾಲಿಸಿಸ್ ನೋಡಿಕೊಂಡು ನೀವು ಬೈ ಪಿ ಕಡೆ ಪ್ಲಾನ್ ಮಾಡ್ಕೊಳ್ಳಿ ಇಲ್ಲಿವರೆಗೂ. ಯಾಕಂದ್ರೆ ನೀವು ಅರ್ಧ ಮನಿ ಬೈ ಮಾಡಿದ್ರೆ ಇಲ್ಲಿಂದ ಇಲ್ಲಿಗೆ ನಿಮಗೆ ಪ್ರಾಫಿಟ್ ಕಡಿಮೆ, I T M ಮಾಡಿದ್ರೆ ಸ್ವಲ್ಪ ಪ್ರಾಫಿಟ್ ಜಾಸ್ತಿ. ಇಲ್ಲಿಗೆ ಬಂದ್ಮೇಲೆ ಮತ್ತೆ ಇಲ್ಲಿಂದ ನಿಮ್ಮ ಪ್ಯಾಟರ್ನ್ ನೋಡಿಕೊಂಡು ಪ್ಲಸ್ ಇನ್ನೊಂದು ಫಿಫ್ಟಿ ಈ ಝೋನಲ್ಲಿ ಫಿಫ್ಟಿ ಮಿನಿಟ್ಸ್ ಟೈಮ್ ಫ್ರೇಮ್ ಮಾತ್ರ ಯೂಸ್ ಮಾಡ್ಕೋಬೇಕು. ಅದು ನೋಡ್ಕೊಂಡು ಅಲ್ಲಿಂದ ಪ್ಲಾನ್ ಮಾಡ್ಕೊಳ್ಳಿ. ಇದು bank Nifty, Nifty tomorrow also side ways ಅಂತ ಸೇಮ್ ನೋಡ್ಕೊಂಡು ಮಾಡ್ಕೊಳ್ಳಿ. ಸೈಡ್ ವೇಸ್ ರೆಸಿಸ್ಟೆನ್ಸ್ ಹತ್ರ ರಿಜೆಕ್ಷನ್ ಬಂದ್ರೆ ಪಿ, ಸಪೋರ್ಟ್ ಹತ್ರ ಬಂದ್ರೆ ಸಿ. ಓಕೆ, ಇದು ನಿಫ್ಟಿ ಲೆವೆಲ್ಸ್. ಕೇಳಿಸ್ಕೊಂಡ್ರಲ್ಲ ಅನಾಲಿಸಿಸ್, ಯಾರಾದರೂ ಕೇಳಿಸ್ಕೊಂಡಿಲ್ಲ ಅಂದರೆ ಯೂಟ್ಯೂಬಲ್ಲಿ ಇರ್ತದೆ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಎಲ್ಲ ಲೆವೆಲ್ಸು ಎಲ್ಲ ಬರ್ದಿರೋದು ಅಲ್ಲೇ ಇರ್ತದೆ. ಇದ್ರ ಕೆಳಗಡೆ ಬಂದರೆ ಪಿ ಇ ಪ್ಲ್ಯಾನ್ ಮಾಡಿ, ಅದು ಕೂಡ I T M A ಮಾಡಿ, I T M A ಮಾಡಿ. ನೀವು ಎ ಟಿ ಎಮ್ ಬೈ ಮಾಡಿದ್ರೆ ನಿಮಗೆ ಪ್ರಾಫಿಟ್ ಬರೋದು ಕಡಿಮೆ. I T M ಮಾಡ್ಕೊಳ್ಳಿ, ಮಾಡಿದ್ರೆ ನಿಮ್ಮ ಟಾರ್ಗೆಟ್ ಅನ್ನೋದು ಇಲ್ಲಿವರೆಗೂ ಇರುತ್ತೆ. ಇದಕ್ಕೆ I T M ಮಾಡಿ ಅಂತ ಹೇಳಿದ್ವಿ. ಇಲ್ಲಿ I T M ಮಾಡಿದರೆ ಈ ಮೂಮೆಂಟಮಲ್ಲಿ ಪ್ರಾಫಿಟ್ ಬಂದಿದೆಯಾ ಇಲ್ಲ ಹೇಳಿ. First point. Second one, resistance ಹತ್ರ ಸಿಕ್ಕಿದ್ರೆ ಸೆಲ್ ಮಾಡ್ಕೊಳ್ಳಿ, ಸಪೋರ್ಟ್ ಹತ್ರ ಸಿಕ್ಕಿದ್ರೆ ಈ ಕ್ಯಾಂಡಲ್ ಕೂಡ ಇದೇ ಬರ್ದಿದ್ವಿ, ಕರೆಕ್ಟ್ ನೋಡಿ, ಅದೇ ಕ್ಯಾಂಡಲ್ ಬಂದಿದೆ.
ಫಿಫ್ಟೀನ್ ಮಿನಿಟ್ಸ್ ಮಾತ್ರ ಯೂಸ್ ಮಾಡೋಕ್ಕೆ ಹೇಳಿದ್ವಿ, ಫಿಫ್ಟೀನ್ ಮಿನಿಟ್ಸ್ ಕ್ಯಾಂಡಲ್. ಇಲ್ಲಿ ಬಂದರೆ ಬೈ ಪ್ಲ್ಯಾನ್ ಮಾಡ್ಕೊಳ್ಳಿ ಅಂತ. ಸೆಲ್ಲಿಂಗ್ ಬಂದಿದೆಯಾ ಇಲ್ಲ ನೋಡಿ, ಬೈಯಿಂಗ್ ಬಂದಿದೆಯಾ ಇಲ್ಲ ನೋಡಿ, ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದ್ದಾವೆ ನೋಡ್ಕೊಳ್ಳಿ. ಓಕೆ, ಪ್ಲಸ್ ನಿಫ್ಟಿಗೆ ಸೈಡ್ ವೇಸ್ ಇರುತ್ತೆ ಅಂತ ಹೇಳಿದ್ವಿ, ನೆನ್ನೆನೇ ಹೇಳಿ ಮೊನ್ನೆ ಹೇಳಿರೋದು, ತಿರ್ಗಾ ನೆನ್ನೆ ರಿಪೀಟ್ ಮಾಡಿದೆ, ಟೂ ಡೇಸಿಂದ ಸೈಡ್ ವೇಸ್ ಅಂತ. ಇವಾಗ ನೋಡ್ಕೊಳ್ಳಿ, ನೆನ್ನೆ ಹೇಳಿದ್ದೀನಿ ಸೈಡ್ ವೇಸ್ ಮಾರ್ಕೆಟ್ ಅಂತ, ಸೈಡ್ ವೇಸಲ್ಲಿ ಇದೆಯಾ ಇಲ್ಲ ನೋಡಿ ಹೇಳಿ. ಓಕೆ, ಇದು ಇವತ್ತು ಅನಾಲಿಸಿಸ್ ಅಪ್ಡೇಟ್ ಏನು ಮಾಡಿತ್ತು ಟೆಲಿಗ್ರಾಮಲ್ಲಿ ಅಂದರೆ ತುಂಬ ಸಿಂಪಲ್, ತೋರಿಸ್ತೀನಿ ನೋಡಿ. ಇಲ್ಲಿ ನೋಡ್ಕೋಬೋದು ನೀವು, ಬೆಳಿಗ್ಗೆ ಲೋ ವಾಲ್ಯೂಮ್ ಮಾರ್ಕೆಟ್ ಇಲ್ಲಿದೆ. Today also low volume market. Nifty expiry ಬೇರೆ ಇರುತ್ತೆ, ಲೋ ವಾಲ್ಯೂಮ್ ಇರುತ್ತೆ ಮಾರ್ಕೆಟಲ್ಲಿ, ಡಿ ಕೆ ಪ್ರಾಬ್ಲಮ್ ಬರುತ್ತೆ, ನೋಡ್ಕೊಂಡು ಮಾಡ್ಕೊಳ್ಳಿ. ಯಾವಾಗ ಬೆಳಿಗ್ಗೆ ಏಳು ಗಂಟೆ ಹದಿನೆಂಟು ನಿಮಿಷಕ್ಕೆ ಹೇಳ್ಬಿಟ್ಟಿದ್ದೀವಿ ಸೈಡ್ ವೇಸಲ್ಲಿ ಇರ್ತದೆ ಅಂತ. ಇವಾಗ ನಿಫ್ಟಿ ಇವಾಗ ಚೆಕ್ ಮಾಡಿ ನೋಡಿ, ಸೈಡ್ ವೇಸಲ್ಲಿ ಇದೆಯಾ ಅಂತ ನೀವು ಹೇಳಿ. ಅದಾದಮೇಲೆ ಇದ್ರ ಕೆಳಗಡೆ ಬಂದರೆ ಮಾತ್ರ ಪಿ ಇ ಪ್ಲ್ಯಾನ್ ಮಾಡಿ ಅಂತ ಚಾರ್ಟ್ ಬರ್ಕೊಟ್ಟಿದ್ವಿ, ಇದ್ರ ಕೆಳಗಡೆ ಬಂದರೆ ಪಿ ಇ ಪ್ಲ್ಯಾನ್ ಮಾಡಿ ಅಂತ. ನೆಕ್ಸ್ಟ್ ಅದು ಪಿ ಇ ಬಂದಿದೆಯಾ ಇಲ್ಲ ನೋಡಿ, ಸೇಮ್ ಬಂದಿದೆಯಾ ಇಲ್ಲ ಸೇಮ್ ನೋಡ್ಕೊಳ್ಳಿ. ಇದು ಅಪ್ಡೇಟ್ ಮಾಡಿದ್ವಿ ಇವತ್ತು. ಝೋನ್ ಕೂಡ ಪರ್ಫೆಕ್ಟಾಗಿ ವರ್ಕ್ ಆಗಿದೆ. ಪ್ಲಸ್ ನಿಮ್ಗೆ ಹೇಳ್ತಾ ಇರ್ತೀನಿ, ಯಾವತ್ತು ರೆಸಿಸ್ಟೆನ್ಸ್ ಬ್ರೇಕ್ ಆಗಿ ಮೇಲೆ ಹೋದರೆ ಸಪೋರ್ಟ್ ಆಗುತ್ತೆ ಅಂತ. ಇದು ಮೇಲೆ ಓಪನ್ ಆಯಿತು, ಈ ರೆಸಿಸ್ಟೆನ್ಸನ್ನು ಸಪೋರ್ಟ್ ಆಯಿತು, ಫುಲ್ ಡೇ ಸಪೋರ್ಟ್ ಮೇಲೆ ಫೈಟ್ ಮಾಡ್ತು. ಲಾಸ್ಟ್ ಮೂರು ಗಂಟೆ ಕ್ಯಾಂಡಲ್ ಬ್ರೇಕ್ ಮಾಡಿದೆ. ಬ್ರೇಕ್ ಮಾಡಿದ್ಮೇಲೆ ಎಕ್ಸಾಕ್ಟ್ ಅದಕ್ಕೆ ರೀಟ್ರೇಸ್ಮೆಂಟ್ ಮಾಡಿ ವೆಯ್ಟ್ ಮಾಡ್ತಾ ಇದೆ, ಈಗ ಫಾಲ್ ಆಗಬೇಕು. ಓಕೆ, ಪರ್ಫೆಕ್ಟಾಗಿ ವರ್ಕ್ ಆಗಿದೆ ನೋಡ್ಕೊಳ್ಳಿ. ಲೆವೆಲ್ಸು, ಝೋನ್ಸು, ಅನಾಲಿಸಿಸ್ ಎಲ್ಲ. ಕ್ಯಾಂಡಲ್ಸ್ ಕೂಡ ನಾವು ಯಾವ ಕ್ಯಾಂಡಲ್ ಬರ್ದಿದ್ದೀವಿ ಅದೇ ಕ್ಯಾಂಡಲ್ ಕೂಡ ಬಂದಿದ್ದಾವೆ ನೋಡ್ಕೊಳ್ಳಿ ಇಲ್ಲಿ. ಓಕೆ, ಈಗ ನೆಕ್ಸ್ಟ್ ನಾಳೆ ಏನು ಮಾಡಬೇಕು, ವೀಕೆಂಡ್ ಫಾಲ್ ಬರುತ್ತಾ ಇಲ್ಲ ಅಂತ ನೀವು ಹೇಳಿ. ಕ್ವಶನ್ ಮಾರ್ಕ್ ನಿಮಗೆ. ವೀಕೆಂಡ್ ಫಾಲ್ ಅಂತ ತಮ್ಲೈನ್ ಇದೆಯಲ್ಲ ಅದು ನಿಮಗೆ ಫಾಲ್ ಬರುತ್ತಾ ಇಲ್ಲ ಅಂತ ಹೇಳಿ. ಓಕೆ, ನಾಳೆ ಕೂಡ ಮಾರ್ಕೆಟ್ ಈ ಹೈ ಬ್ರೇಕ್ ಆಗಬೇಕು ಫಸ್ಟ್. ಈಗ ಅಲ್ಲಿ ರೆಸಿಸ್ಟೆನ್ಸ್ ಅನ್ನೋದು ಚೇಂಜ್ ಆಗ್ತದೆ ನೋಡ್ಕೊಳ್ಳಿ. ರೆಸಿಸ್ಟೆನ್ಸ್ ಇಲ್ಲಿಗೆ ಹೋಗುತ್ತೆ, ಇಲ್ಲೊಂದು ಲೈನ್ ಬರುತ್ತೆ, ಗ್ರೀನ್ ಕ್ಯಾಂಡಲ್ ಈಗ ಒಂದು ಲೈನ್ ಬರುತ್ತೆ.
ಚಿಕ್ಕ ಪಾಟ್ಲ ಸರ್.
ಇದು ನಾಳೆ zone, resistance zone, support zone. ಇದನ್ನು ಝೋನ್ ಅಂತ ಹಾಕ್ಕೋಬೇಕು, ಇದನ್ನು ಝೋನ್ ಅಂತ ಹಾಕ್ಕೋಬೇಕು, ಎರಡೂ ಝೋನ್ಸ್. ಇದ್ರ ಒಳಗಡೆ ಎಷ್ಟೊತ್ತಿರುತ್ತೆ ಇರಲಿ. ಫೈಟ್ ಮಾಡಿ ಫೈಟ್ ಮಾಡಿ ಹೈ ಬ್ರೇಕ್ ಆದಾಗ ನಾನು ಡೌನ್ ಸೈಡ್ ಪ್ಲ್ಯಾನ್ ಮಾಡ್ತೀನಿ. ಓಕೆ, ಇದು ಫೈಟ್ ಮಾಡಿ ಹೈ ಬ್ರೇಕ್ ಆದರೆ ನಾನು ಡೌನ್ ಸೈಡ್ ಪ್ಲ್ಯಾನ್ ಮಾಡ್ತೀನಿ. ಇಲ್ಲಿಂದ ಸೆಲ್ಲಿಂಗ್, ಕಂಪ್ಲೀಟ್ ವೀಕೆಂಡ್ ಸೆಲ್ಲಿಂಗ್ ಇಲ್ಲಿಂದನೇ ಸ್ಟಾರ್ಟ್ ಮಾಡ್ತೀನಿ. ಎಲ್ಲರೂ ಹೈ ಬ್ರೇಕ್ ಆಯಿತು ಅಂತ ಬೈ ಮಾಡ್ತಾರೆ, ನಾನು ಅಲ್ಲಿಂದ ಸೆಲ್ಲಿಂಗ್ ಪ್ಲ್ಯಾನ್ ಮಾಡ್ಕೊಳ್ತೀನಿ ಡೌನ್ ಸೈಡ್. ಅದು ನನ್ನ ರಿಸ್ಕ್ ರಿವಾರ್ಡ್ ರೇಷಿಯೋ, ನನ್ನ ಅನಾಲಿಸಿಸ್. ಯಾಕಂದರೆ ಅದು ಫೇಲ್ ಕೂಡ ಆಗುತ್ತೆ, ಫೇಲ್ ಆದರೆ ಮಾರ್ಕೆಟ್ಗೆ ನಾನು ದುಡ್ಡು ಕೂಡ ಕೊಡ್ತೀನಿ. ಅದನ್ನು ಬೇಸ್ ಮಾಡಿ ಯಾರಾದರೂ ಬೈ ಸೆಲ್ ಮಾಡಿ ಪ್ರಾಫಿಟ್ ಆ್ಯಂಡ್ ಲಾಸ್ಗೆ ನಮಗೆ ಸಂಬಂಧ ಇಲ್ಲ. Okay, because we are not SEBI registered.
ಓಕೆ, ಇದು ಬ್ರೇಕ್ ಆದರೆ ನಾನು ಇಲ್ಲಿಂದ ಸೆಲ್ಲಿಂಗ್ ಪ್ಲ್ಯಾನ್ ಮಾಡ್ಕೋತೀನಿ. ಇದು ಬ್ರೇಕ್ ಆಗಿಲ್ಲ, ಮಾರ್ನಿಂಗ್ ಮಾರ್ನಿಂಗೇ ಫಾಲ್ ಆಗಿ ಇದು ಬ್ರೇಕ್ ಆಗಿದೆ ಅಂದರೆ ರೀಟ್ರೆಸ್ ಮಾಡಿ ಲೋ ಕ್ರಾಸ್ ಆಗುವಾಗ ಕೂಡ ಸೆಲ್ ಪ್ಲ್ಯಾನ್ ಮಾಡ್ಕೊಳ್ತೀನಿ. ಇದು Nifty, sorry bank Nifty, Nifty levels change ಆಗ್ತವೆ. ನಿಫ್ಟಿ ನೋಡ್ಕೊಳ್ಳಿ, ಇದು ಫ್ಲಾಟ್ ಓಪನ್ ಆದರೂ ಗ್ಯಾಪ್ ಅಪ್ ಓಪನ್ ಆದರೂ ಗ್ಯಾಪ್ ಡೌನ್ ಓಪನ್ ಆದರೂ ವೇಟ್ ಮಾಡಬೇಕು. ಫಸ್ಟ್ ಇದ್ರ ಕ್ಯಾಂಡಲ್ ಕೆಳಗಡೆ, ಈ ಲೆವೆಲ್ ಕೆಳಗಡೆ ಕನ್ಫರ್ಮೇಷನ್ ಆಗಿ ಒಂದು candle fifty minutes candle close ಆಗಬೇಕು. ರೀಟ್ರೇಸ್ ಮಾಡಿ ಮತ್ತೆ ರೀಟ್ರೇಸ್ ಅಂದರೆ ಈ ಗ್ರೀನ್ ಕಲರ್ ಲೈನ್ ಹಾಕಿದ್ವಲ್ಲ, ಇದು ರೀಟ್ರೇಸ್ ಮಾಡಿ ಲೋ ಬ್ರೇಕ್ ಆಗುವಾಗ ಸೆಲ್ ಪ್ಲಾನ್ ಮಾಡ್ತೀನಿ ಇಲ್ಲಿವರೆಗೂ. ಅಂದರೆ ಇದಕ್ಕೂ ಇದಕ್ಕೊಂದು ಝೋನ್ ಇದೆ, ಅದು ತುಂಬ ಕಷ್ಟಪಟ್ಟು ಬಂದ್ರೂ ನಿಧಾನಕ್ಕೆ ನಿಧಾನಕ್ಕಾದರೂ ಇಲ್ಲಿಗೆ ಬರಬೇಕಿದು. ಸೆಲ್ಲಿಂಗ್ ಪ್ಲಾನ್ ಅಂದೇ ಮಾಡ್ತೀನಿ. ನಿಫ್ಟಿಯಲ್ಲಿ ಯಾವುದೇ ರೀತಿಯ ಬೈಯಿಂಗ್ ಇಲ್ಲ. ಓಕೆ, ಯಾಕೆ ಬೈಯಿಂಗ್ ಇಲ್ಲ ಅಂದರೆ ನಿಫ್ಟಿ ಅನ್ನೋದು ಆಲ್ ಟೈಮ್ ಹೈಯಲ್ಲಿದೆ, ಎಲ್ಲರ ಚಾರ್ಟಲ್ಲಿ ಇದೇ ಇರುತ್ತೆ, ಆಲ್ ಟೈಮ್ ಹೈಯಲ್ಲಿದೆ. ರೆಸಿಸ್ಟೆನ್ಸ್ ಲಾಸ್ಟ್ ಇದೆ, ರೆಸಿಸ್ಟೆನ್ಸ್ ಇಷ್ಟು ಹೈಯರ್ ರೇಂಜ್ ಇದೆ. ಪ್ಲಸ್ ಟೂ ಡೇಸ್ ರಜಾ ಇದೆ, ಸ್ಯಾಟರ್ಡೇ ಸಂಡೇ ರಜಾ ಇದೆ. ವೀಕೆಂಡ್ ಇರೋದ್ರಿಂದ ಮಧ್ಯಾಹ್ನವರೆಗೂ ಮಾರ್ಕೆಟ್ ಫೈಟ್ ಮಾಡಿದ್ರು ಮಧ್ಯಾಹ್ನ ಮೇಲಾದರೂ ಫಾಲ್ ಆಗಬೇಕು. ಅದನ್ನು last one hour profit booking ಅಂತಾರೆ. Last one hour profit booking ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾನು ಸೆಲ್ಲಿಂಗ್ ಕಡೆನೇ ಇರ್ತೀನಿ. ಇವತ್ತು ಕೂಡ ನಿಮ್ಗೆ ಅಪ್ಡೇಟ್ ಮಾಡಿದ್ದೆ ಟೆಲಿಗ್ರಾಮಲ್ಲಿ, ಎಲ್ಲರೂ ಸೆಲ್ಲಿಂಗ್ ಕಡೆನೇ ಇರಿ ಅಂತ. ನೋಡಿ, ಇಲ್ಲಿ ಹೇಳಿದ್ದೀನಿ ಫ್ಲಾಗ್ ಬ್ರೇಕ್ ಆಗ್ತಾ ಇದೆ, ಬ್ರೇಕ್ ಆದರೆ ಎಲ್ಲರೂ ಸೆಲ್ಲಿಂಗ್ ಸೈಡೇ ಥಿಂಕ್ ಮಾಡಿ ಅಂತ. ಸೆಲ್ಲಿಂಗ್ ಮಾಡಿರೋರಿಗೆ ಪ್ರಾಫಿಟ್ ಬಂದಿರುತ್ತೆ ಎಲ್ಲ ನೋಡ್ಕೊಳ್ಳಿ. ಸೇಮ್ ನಾಳೆ ಕೂಡ ಈ ಲೋ ಬ್ರೇಕ್ ಆದರೆ, ಈ ಫ್ಲಾಗ್ ಬ್ರೇಕ್ ಆದರೆ ಸೆಲ್ಲಿಂಗ್ ಕಡೆನೇ ಇರ್ತೀನಿ, ನೋಡ್ಕೊಳ್ಳಿ. ಓಕೆ, ಇದು ನಂದು ಲೆವೆಲ್ಸು, ನನ್ನ analysis. This is all only educational purpose. ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಆಗಲಿ, ಇಲ್ಲ ಇದನ್ನು ಕಾಪಿ ಮಾಡ್ಕೊಂಡು ಟ್ರೇಡ್ ಮಾಡಿ ಅಂತ ಆಗಲಿ ಹೇಳ್ತಾ ಇಲ್ಲ. ನಿಮ್ಮ ನಿಮಗೆ ಅನಾಲಿಸಿಸ್ಗೆ ಏನಾದರೂ ಹೆಲ್ಪ್ ಆದರೆ ಯೂಸ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನಿಮ್ಮ ಅನಾಲಿಸಿಸ್ನೇ ಫಾಲೋ ಮಾಡ್ಕೊಳ್ಳಿ. Okay, thank you everyone. ನಾಳೆ ಸಿಗೋಣ, ಬಾಯ್.